ಕಲಬುರಗಿ ಲೋಕಸಭಾ ಅಭ್ಯರ್ಥಿಯಾದಂತಹ ಕ್ಷೇತ್ರದಲ್ಲಿ ಅಭ್ಯ ಬಿಜೆಪಿ ಅಭ್ಯರ್ಥಿಗೆ ಸೋಲಿನ ಭೀತಿ ಎದುರಾಯ್ತಾ ಅನ್ನೋ ಪ್ರಶ್ನೆ. ಯಾಕಂದ್ರೆ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ಗೆ ಕಾಡ್ತಾ ಇದೆಯಾ ಸೋಲಿನ ಭಯ? ಹೋದಲ್ಲೆಲ್ಲ ಬಿಜೆಪಿ ಕಾರ್ಯಕರ್ತರೇ ಹಾಲಿ ಸಂಸದರನ್ನ ತರಾಟೆ ತೆಗೆದುಕೊಳ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದ ಕಾರಣ ನಾಯಕರು ಕ್ಲಾಸ್ ತಗೊಳ್ತಾ ಇದ್ದಾರೆ. ಯಾವ ಮುಖ ಇಟ್ಟು ಮತದಾರರ ಬಳಿ ಹೋಗೋಣ ಅಂತ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಚಿತ್ತಾಪುರ ಗುರುಮಿಟ್ಕಲ್ ಕ್ಷೇತ್ರದಲ್ಲಿ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಕಳೆದ ಚುನಾವಣೆ ವೇಳೆ ಜಾಧವ್ ಜೊತೆಗಿದ್ದ ನಾಯಕರು ಈಗ ಕಾಂಗ್ರೆಸ್ ಜೊತೆಗಿದ್ದಾರೆ. ಬಿಜೆಪಿ ಸೇರಿ ಜಾಧವ್ ಜೊತೆಗೆ ನಿಂತಿದ್ದ ಬಾಬುರಾವ್ ಚಿಂಚನಸೂರು ಕಾಂಗ್ರೆಸ್ನಲ್ಲಿದ್ದಾರೆ. ಕೋಲಿ ಕಬ್ಬಲಿಗ ಸಮಾಜವನ್ನ ಎಸ್ಟಿಗೆ ಸೇರಿಸೋದಾಗಿ ಹೇಳಿದ್ದ ಬಿಜೆಪಿ ನಾಯಕರು ಎಸ್ಟಿ ಮೀಸಲಾತಿ ನೀಡೋದಾಗಿ ಹೇಳಿ ಒಂದ್ ರೀತಿಯಾಗಿ ಬಿಜೆಪಿಯಿಂದ ಮೋಸ ಮಾಡಿದ್ದಾರೆ ಅಂತೇಳಿ ಇವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಒಂದಷ್ಟು ಜನ ಖರ್ಗೆ ವಿರುದ್ಧ ವಾಗ್ದಾಳಿ ನಡೆಸಿ ಬಿಜೆಪಿ ಗೆಲುವಿಗೆ ಕಾರಣ ಆಗಿದ್ರು ಮಾಲಿಕಯ್ಯ ಗುತ್ತೇದಾರ್ ಅವರು ಕೂಡ ಕಾಂಗ್ರೆಸ್ ಸೇರಿದ್ದಾರೆ. ಹಾಗಾಗಿ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಸೋಲಿನ ಭೀತಿ ಈಗಲೇ ಎದುರಾಗ್ಬಿಟ್ಟಿದೆ. ಯಾಕಂದ್ರೆ ಇವರು ಹೋದಲ್ಲೆಲ್ಲ umesh jadhav ಏನಿದ್ದಾರೆ ಒಂದ್ ರೀತಿಯಾಗಿ ಸೋಲಿನ ಭಯ ಕಾಡ್ತಿದೆ. ಬಿಜೆಪಿ ಕಾರ್ಯಕರ್ತರೇನೆ ಹಾಲಿ ಸಂಸದರನ್ನ ತರಾಟೆ ತೆಗೆದುಕೊಳ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಆ ನೀವ್ ಯಾಕೆ ಬರ್ತಾ ಇದ್ದೀರಿ ಅನ್ನುವಂಥ ನಿಟ್ಟಿನಲ್ಲೇನೆ ಮಾತಾಡ್ತಾ ಇದ್ದಾರೆ. ಯಾವ ಮುಖ ಇಟ್ಕೊಂಡು ನಾವು ಕಾರ್ಯಕರ್ತರ ಕಾರ್ಯಕರ್ತರಾಗಿದ್ಕೊಂಡು ಯಾವ ಮುಖ ಇಟ್ಕೊಂಡು ನಾವು ಮತದಾರರ ಹತ್ರ ಹೋಗಬೇಕು ಅನ್ನೋ ಪ್ರಶ್ನೆನ ಹಾಕ್ತಿದ್ದಾರಂತೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಿದ್ದು, ನೋಡ್ತಾ ಇದ್ದೀವಿ ಬಿಜೆಪಿ ಅಭ್ಯರ್ಥಿಗೆ ಎಲೆಕ್ಷನ್ಗೂ ಮುನ್ನವೇ ಸೋಲಿನ ಭೀತಿ ಇದೆಯಾ? ಏನಾಗ್ತಾ ಇದೆ? ಕಾರ್ಯಕರ್ತರು ಏನ್ ಹೇಳ್ತಾ ಇದ್ದಾರೆ?
ಹೌದು ಶಿಲ್ಪ, ಯಾಕಂದ್ರೆ ಕಲಬುರಗಿ ಏನು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಗೂ ಮುನ್ನೆ ಮುಂಚಿತವಾಗಿ ಏನು ಬಿಜೆಪಿ ಅಭ್ಯರ್ಥಿ umesh jadhav ಅವರಿಗೆ ಒಂದು ಸೋಲಿನ ಭೀತಿ ಕಾಡ್ತಾ ಇದೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತವಾಗಿದೆ. ಯಾಕಂದ್ರೆ ಆ ಹೋದಲ್ಲೆಲ್ಲ umesh jadhav ಅವ್ರನ್ನ ಅವ್ರದೇ ಬಿಜೆಪಿ ಕಾರ್ಯಕರ್ತರೇ ತರಾಟೆಗೆ ತೆಗೆದುಕೊಳ್ತಕ್ಕಂಥದ್ದು, ಅದ್ರ ಜೊತೆ ಆ ಅವರ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಕ್ಕಂಥ ಘಟನೆಗಳು ನಡೆದಿದೆ. ಇತ್ತೀಚೆಗೆ ಚಿತ್ತಾಪುರದಲ್ಲಿ ಹೋದಂತ ಏನು ಚುನಾವಣಾ ಪ್ರಚಾರಕ್ಕೆ ಮತ್ತು ಕಾರ್ಯಕರ್ತರ ಸಭೆಗೆ ಹೋದಂತ ಸಂದರ್ಭದಲ್ಲಿ ಅವ್ರನ್ನ ಗೆರವು ಹಾಕಿರ್ತಕ್ಕಂಥ ಕಾರ್ಯಕರ್ತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ನಾವು ಮತದಾರರ ಬಳಿ ಏನ್ ಇಟ್ಕೊಂಡು ಹೋಗ್ಬೇಕು, ನೀವ್ ಏನ್ ಕೆಲಸ ಮಾಡಿದಿರಂತ ತಗೊಂಡು ನಾವು ಮತ ಕೇಳಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಗುರ್ಮಿಟ್ಕಲ್ದಲ್ಲೂ ಸಹಿತ ನೀವು ಕಳೆದ ಐದು ವರ್ಷದಲ್ಲಿ ಇಲ್ಲಿವರೆಗೆ ಕ್ಷೇತ್ರಕ್ಕೆ ಬಂದೇ ಇಲ್ಲ, ಈಗ ಬಂದಿದ್ದೀರಿ, ನಾವ್ ಏನಂತ ಕೇಳ್ಬೇಕು, ತುಂಬಾ ದೊಡ್ಡ ಮಟ್ಟದ ಒಂದು ವಿರೋಧ ಸಹಿತ ಅಲ್ಲಿ ವ್ಯಕ್ತವಾಯಿತು. ಜೊತೆಗೆ ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆ ಜಾಧವ್ ಜೊತೆಗಿದ್ದಂತ ಕಾಂಗ್ರೆಸ್ ಇಂದ ಬಂದು ಬಿಜೆಪಿಗೆ ಸೇರ್ಪಡೆ ಆಗಿದ್ದಾರಲ್ಲ, ಅವರ ನಾಯಕರು ಈಗ ಕಾಂಗ್ರೆಸ್ಗೆ ಹೋಗಿದ್ದಾರೆ. ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಿರ್ತಕ್ಕಂತ ಆ ಏನು ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್ ಈಗ ಕಾಂಗ್ರೆಸ್ ನಲ್ಲಿದ್ದಾರೆ. ಜೊತೆಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಾಬುರಾವ್ ಚಿಂಚನಸೂರ್ ಮುಂದೆ ಮಾಡಿ ಈ ಕಲಬುರಗಿ ಇಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಕೋಲಿ ಕಬ್ಬಲಿಗ ಸಮಾಜವನ್ನ ಎಷ್ಟಿಗೆ ಸೇರಿಸುವುದಾಗಿ ಹೇಳಿಕೆ ಮಾಡಿ ಹೇಳಿದ್ರು. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಸಹಿತ ಇದನ್ನ ಹೇಳಿಕೆಯನ್ನು ಕೊಡ್ತಿದ್ರು. ಆದ್ರೆ ಆ ರಾಜ್ಯದಲ್ಲಿ ಡಬಲ್ ಇಂಜಿನ್ ಸರ್ಕಾರ ಇದ್ರೂ ಸಹಿತ ಆ ಏನು ಕೋಲಿ ಕಬ್ಬಲಿಗ ಸಮಾಜವನ್ನು ಎಷ್ಟಿಗೆ ಸೇರಿಸ್ತಕ್ಕಂಥ ಕೆಲಸಕ್ಕೆ ಆ ಬಿಜೆಪಿ ಮುಂದಾಗ್ಲಿಲ್ಲ. ಹೀಗಾಗಿ ಏನ್ ಎಸ್ ಟಿ ಸಮಾಜದವರು ಬಿಜೆಪಿ ನಮಗೆ ಮೋಸ ಮಾಡಿದೆ ಅಂತಕ್ಕಂಥ ಆರೋಪ ಕೇಳಿ ಬರ್ತದೆ. ಯಾಕಂದ್ರೆ ಕಲಬುರಗಿಯಲ್ಲಿ ಅಫ್ಜಲ್ಪುರ, ಗುರ್ಮಿಟ್ಕಲ್, ಚಿತ್ತಾಪುರ ಕೆಲವು ಕ್ಷೇತ್ರಗಳಲ್ಲಿ ಕೋಲಿ ಕಬ್ಬಲಿಗ ಸಮಾಜ ಬಹುಸಂಖ್ಯಾತರಿದ್ದಾರೆ. ಅಲ್ಲಿ ಬಹಳಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಹೀಗಾಗಿ ಈ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಹೊಡೆತ ಬೀಳ್ತಕ್ಕಂಥ ಎಲ್ಲಾ ಸಾಧ್ಯತೆಗಳು ಅಂತ ಹೇಳ್ಬೋದು. ಜೊತೆಗೆ ಏನು ಕಲಬುರಗಿ ಲೋಕಸಭಾ ಆ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆರರಲ್ಲಿ ಏನು ಕಾಂಗ್ರೆಸ್ ತೆಕ್ಕೆಯಲ್ಲಿರುತ್ತ ಆರು ಕ್ಷೇತ್ರಗಳಿವೆ. ಜೊತೆಗೆ ಒಂದು ಮಾತ್ರ ಬಿಜೆಪಿ, ಒಂದು ಗುರುಮಠಕಲ್ದಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ. ಆದ್ರೆ ಗುರುಮಠಕಲ್ ಕ್ಷೇತ್ರದ ಆ ಏನು ಶಾಸಕರು ಸಹಿತ ಬಿಜೆಪಿ ಅಭ್ಯರ್ಥಿ ಪರ, ಏನು ಎನ್ ಡಿ ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರಕ್ಕೆ ಶರಣಗೌಡ ಕಂದಕೂರ್ ಇನ್ನೂ ಸಹಿತ ಇಳಿದಿಲ್ಲ. ಈ ಹಿಂದೆ ಈ umesh jadhav ಅವರು ಗುರುಮಠಕಲ್ ಶರಣಗೌಡ ಕಂದಕೂರ್ ಅವರ ಮನೆಗೆ ಹೋಗಿ ಭೇಟಿ ಮಾಡುವ ಮೂಲಕ ಚುನಾವಣಾ ಪ್ರಚಾರಕ್ಕೆ ಆಹ್ವಾನವನ್ನು ಕೊಟ್ಟಿದ್ರು. ಆಗ ನಾನೊಂದು ಮೂರ್ನಾಲ್ಕು ದಿನ ಟೈಮ್ ತಗೋತೀನಿ, ತಗೊಂಡು ವಿಚಾರ ಮಾಡಿ ಹೇಳ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರೆ ವಿನಃ ನಾನು ನಿಮ್ಮ ಪರವಾಗಿ ಚುನಾವಣೆಗೆ ಪ್ರಚಾರ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಏನು ಜೆಡಿಎಸ್ ಶಾಸಕ ಗುರುಮಠಕಲ್ ಕ್ಷೇತ್ರದ ಜೆಡಿಎಸ್ ಶಾಸಕ ಶರಣಗೌಡ ಕಂದಕೂರ್ ಹೇಳಿಲ್ಲ. ಇಲ್ಲಿವರೆಗೂ ಇವತ್ತಿನವರೆಗೂ ಸಹಿತ ಏನು ಜೆಡಿಎಸ್ ಶಾಸಕ ಶರಣಗೌಡ ಕಂದಕೂರ್ ಚುನಾವಣಾ ಪ್ರಚಾರಕ್ಕೆ ಇಳಿದಿಲ್ಲ, ಮೋದಿ ಪರವಾಗಿ ಮತ ಏನು umesh jadhav ಪರವಾಗಿ ಮತಯಾಚನೆಯನ್ನ ಮಾಡಿಲ್ಲ. ಜೊತೆಗೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಹುತೇಕವಾಗಿ ಏನು umesh jadhav ಅವರು ತಮ್ಮ ಪುತ್ರನ ಕ್ಷೇತ್ರ ಆದಂತ ಚಿಂಚೋಳಿಗೆ ಅವರು ಹೊಟ್ಕೊಂಡಿದ್ರು. ಏನು ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೆಚ್ಚು ಪ್ರಚಾರ ಮಾಡಿರ್ಲಿಲ್ಲ, ಬಂಜಾರ ಸಮಾಜ ಸೇರಿ ಬೇರೆ ಬೇರೆ ಮತಗಳನ್ನು ಸೆಳೀಲಿಕ್ಕೆ ಅವರು ಸಾಥ್ ಕೊಟ್ಟಿರ್ಲಿಲ್ಲ. ಹೀಗಾಗಿ ನಾವು ಸಹಿತ ವಿಷಯದಲ್ಲಿ ಗಮನಿಸಬಹುದು. ಈಗ ಆ umesh jadhav ಒಬ್ಬರೇ, ಅವ್ರ ಜೊತೆಗೆ ಬೇರೆ ಯಾವ ನಾಯಕರಿಲ್ಲ. ಆ ಏನು ಜಿಲ್ ಕೆಲವೊಂದ್ ಕಡೆ ಜಿಲ್ಲಾಧ್ಯಕ್ಷರು ಮತ್ತೆ ನಗರಾಧ್ಯಕ್ಷರನ್ನು ಬಿಟ್ರೆ ಉಳಿದ ಕಡೆ ಅವ್ರೊಬ್ಬರೇ ಪ್ರಚಾರ ಮಾಡ್ತಿದ್ದಾರೆ. ಬೇರೆ ಬೇರೆ ಕ್ಷೇತ್ರದಿಂದ ಆ ಏನು ಸೋತಂತ ಅಭ್ಯರ್ಥಿಗಳಾಗ್ಲಿ ಅಥವಾ ಮಾಜಿ ಶಾಸಕರಾಗ್ಲಿ ಅವ್ರು ಯಾರು ಇವರಿಗೆ ಸಾಥ್ ಕೊಡ್ತಾ ಇಲ್ಲ. ಇದೆಲ್ಲವನ್ನೂ ಗಮನಿಸಿದ್ರೆ ಏನು ಆ ಸೋಲಿನ ಭೀತಿಯಲ್ಲಿ umesh jadhav ಇದ್ದಾರಾ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತವಾಗ್ತಿರ್ತಕ್ಕಂಥದ್ದು. ಜೊತೆಗೆ ಕಳೆದ ಐದು ವರ್ಷಗಳಲ್ಲಿ ಏನು ಆ ಬಿಜೆಪಿ ಕಾರ್ಯಕರ್ತರಿಗೆ ಸಂಸದರು ಏನು umesh jadhav ಸ್ಪಂದಿಸಿಲ್ಲ ಅಂತಕ್ಕಂಥ ಗಂಭೀರ ಆರೋಪ ಇರ್ತಕ್ಕಂಥದ್ದು. ಜೊತೆಗೆ ಕಲಬುರಗಿ ಆ ಒಂದು ಅಭಿವೃದ್ಧಿಗೆ ಮನಸ್ಸು ಮಾಡಿಲ್ಲ ಕೇಂದ್ರ ಸರ್ಕಾರ, ಕಳೆದ ಡಬಲ್ ಇಂಜಿನ್ ಸರ್ಕಾರದಲ್ಲಿ ಕಲಬುರಗಿ ಜಿಲ್ಲೆಯನ್ನು ಕಡೆಗಣಿಸಿದೆ ಬಿಜೆಪಿ ಅಂತಕ್ಕಂಥ ಆರೋಪ ಸಹಿತ ಕೇಳಿಬರ್ತದೆ.
ಓಕೆ
ಈ ಹಿನ್ನೆಲೆಯಲ್ಲಿ ಕಲಬುರಗಿಯಲ್ಲಿ umesh jadhav ಅವರು ಸೋಲಿನ ಭೀತಿಯಲ್ಲಿ ಇದ್ದಾರೆ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಶಿಲ್ಪಾ.
ಓಕೆ ಧನ್ಯವಾದ ಸಿದ್ದು ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.